ಮುಸ್ಲಿಮ್ಸ್ ಮೈನಾರಿಟಿ ಸಪೋರ್ಟ್ ಮಾಡಿದ್ದು ಜೆಡಿಎಸ್ಗೆನೆ. ರೀಸನ್ ಏನಂದ್ರೆ, ಇವರು ಅಲೈಡ್ ಇರ್ಲಿಲ್ಲ ಯಾರಿಗೂನು, ಸಿಂಗಲ್ ಆಗಿ ಚುನಾವಣೆ ನಿಂತ್ಕೊಂಡಿದ್ರು. ಇವಾಗ ಬಿಜೆಪಿಗೆ ಅಲೈಡ್ ಆದ್ರು ಅಲ್ಲ, ಅದಕ್ಕೆ ಮೈನಾರಿಟೀಸ್ ಬಿಜೆಪಿಗೆ ಒಪ್ಪಲ್ಲ. ಆ ಪಾಲಿಸಿ ಅಂದ್ರೆ ಇದ್ ಮಾಡ್ಕೊಳ್ಳಲ್ಲ.
ಆರ್ಗ್ಯುಮೆಂಟ್.
ಹಾ, that is the big reason, that's why JDS has lost here.
ಹೋಲಿ ಜಮೀರ್ ಅವ್ರ ಹೇಳಿಕೆಯಲ್ಲಿ ಏನಕ್ಕೆ?
ಏನು ಆಗಿಲ್ಲ, ಏನು ಆಗಿಲ್ಲ. ಅವರು ಹೇಳಿದ್ರಲ್ಲ, ಆಮೇಲೆ ನೆಕ್ಸ್ಟ್ ರಿಪ್ಲೈ ಮಾಡಿದ್ರಲ್ಲ, ಪಂಚರ್ ಮುಸ್ಲಿಮ್ಸ್ ಇವಾಗ ಪಂಚರ್ ಹಾಕಿದೀವಲ್ಲ ನಾವೆಲ್ಲ.
ನೆನಪಿಸ್ಕೊಳ್ಳೋದು.
ಹಾ, ಹಾಕಿದೀವಲ್ಲ.
ಶಕೀಲ್ ಅವ್ರ ಸೋಲ್.
ಬರೀ ಮುಸ್ಲಿಮ್ಸ್ ಅಂತ ಅಲ್ಲ, ಎಲ್ಲಾ ಇಡೀ ಮೈನಾರಿಟೀಸ್, SC, ST, Christians ಎಲ್ಲ ಎಲ್ಲ ಹಾಕಿರೋದು ಕಾಂಗ್ರೆಸ್ಗೆ. ಈವನ್ ಇವ್ರು ಹೇಳ್ತಾ ಇದ್ರಲ್ಲ ಒಕ್ಲಿಗಾಸ್ ಅಂತ, ಒಕ್ಲಿಗಾಸ್ ಎಲ್ಲ ಹಾಕಿರೋದು ಕಾಂಗ್ರೆಸ್ಗೆ.
ಇವರು ಚನ್ನಪಟ್ಟಣದಲ್ಲಿ ಯೋಗೇಶ್ವರ ಹಾಗೆ ಆಧುನಿಕ ಭಗೀರಥ ಅಂತಾರೆ, ಅವ್ರ ಕೆಲಸ ಮಾಡಿ.
ಸರ್, ಅವ್ರು ಡೆವಲಪ್ ಮಾಡೋರೆ ಅಂತಾನೆ ಅವ್ರು ಇವಾಗ ಚುನಾವಣೆಯಲ್ಲಿ ಗೆದ್ದಿರೋದು. ಇವ್ರು ಏನು 5 ವರ್ಷಕ್ಕೆ ಒಂದ್ಸತಿ ಬರ್ತಾರ ಅಷ್ಟೇನೆ.
ನಿಮ್ಮ ಹೆಸರು ಸರ್?
ಮೊಯಿನುದ್ದೀನ್ ಅಂತ.